ಹರಿ ಓಂ. dEvinarayaneeyam dasaka 36, ಮೂಲಪ್ರಕೃತಿಮಹಿಮಾ, ಮೊದಲನೆಯ ಶ್ಲೋಕ. ಅಮ್ಮ, ನೀನೇ ಸೃಷ್ಟಿಕ್ರಿಯೆಗೆ ಕಾರಣವಾದ ಮೂಲ ಪ್ರಕೃತಿ. ಸಕಲ ಜೀವಿಗಳ ಆತ್ಮವೂ ನೀನೇ. ಈ ರೂಪ ಅಂದರೆ ಕಣ್ಣಿಗೆ ಕಾಣುವಂತಹ ಎಲ್ಲವೂ ನೀನೆ. ಅನಂತ ಕೋಟಿ ರೂಪಗಳಲ್ಲಿ ಇರುವವಳು ನೀನೆ. ದುರ್ಗೆಯು, ರಾಧೆಯು, ಕಮಲೆಯು, ಸರಸ್ವತಿ, ಸಾವಿತ್ರಿ ಎಲ್ಲವೂ ನೀನೆ. ಎರಡನೆಯ ಶ್ಲೋಕ. ಎಲ್ಲರ ದುರ್ಗತಿಯನ್ನು ದೂರ ಮಾಡುವ ದುರ್ಗೆಯು ನೀನೆ. ಶ್ರೀಕೃಷ್ಣನ ಲೀಲೆಯನ್ನು ಆಸ್ವಾದಿಸಿದ ರಾಧಾದೇವಿಯೂ ನೀನೆ. ಮನೆಗಳಲ್ಲಿ ನೆಲೆಸಿರುವ ಕಾಂತಿ, ಸೌಂದರ್ಯ ಎಲ್ಲದರ ರೂಪಿಣಿಯೂ ನೀನೆ. ಸಕಲ ವಿದ್ಯೆಗಳ ಸ್ವರೂಪಳಾದ ಸರಸ್ವತೀ ದೇವಿಯೂ ನೀನೆ. ಮೂರನೆಯ ಶ್ಲೋಕ. ಗುರುಗಳ ಶಾಪದಿಂದ ಯಾಜ್ಞವಲ್ಕರು ತಾವು ಗುರುಗಳಿಂದ ಕಲಿತಿದ್ದ ಎಲ್ಲ ವಿದ್ಯೆಯನ್ನು ಕಳೆದುಕೊಂಡು ಬಿಟ್ಟರು. ಆಗ ಅತ್ಯಂತ ದುಃಖಿತರಾದ ಅವರು ಲೋಲಾರ್ಕಕುಂಡ ಎಂಬಲ್ಲಿಗೆ ಹೋಗಿ ತಪಸ್ಸು ಮಾಡತೊಡಗಿದರು. ಸೂರ್ಯನನ್ನು ಆರಾಧಿಸಿದರು. ಗುರುಗಳ ಶಾಪದಿಂದ ಕಳೆದುಕೊಂಡಿದ್ದ ವಿದ್ಯೆಯನ್ನು ಸೂರ್ಯನಿಂದ ಪಡೆದುಕೊಂಡರು. ಅದು ಅವರಲ್ಲಿ ಸ್ಥಿರವಾಗಿ ಮರೆಯದಂತೆ ನೆಲೆಸಿರಲು ದೇವಿ ಸರಸ್ವತಿಯನ್ನೂ ಒಲಿಸಿಕೊಳ್ಳಬೇಕೆಂದು ಸೂರ್ಯನು ತಿಳಿಸಿದನು. ಅದರಂತೆ ಆಕೆಯನ್ನು ಸ್ತೋತ್ರ ಮಾಡಿ ಒಲಿಸಿಕೊಂಡರು. ಹಾಗೆ ಯಾಜ್ಞವಲ್ಕ್ಯರು ಕರುಣಿಸಿದ ವಾಣೀ ಕವಚ ಎಂಬ ಸ್ತೋತ್ರವನ್ನು ಜಪಿಸುತ್ತಾ ವಿದ್ಯಾಸ್ವರೂಪಿಣಿಯಾದ ನಿನ್ನನ್ನೇ ಪ್ರಸನ್ನಗೊಳಿಸಿಕೊಂಡು ಬಹಳ ಜನ ಪರಮವಿದ್ಯೆಯನ್ನು ಪಡೆದರು. ನಾಲ್ಕನೆಯ ಶ್ಲೋಕ. ದೇವಿ, ನೀನು ಸಾವಿತ್ರಿ ಎಂಬ ಹೆಸರಿನಿಂದಲೂ ಲೋಕದಲ್ಲಿ ಜನರಿಂದ ಆರಾಧಿಸಲ್ಪಟ್ಟಿರುವೆ. ವೇದಮಾತೆಯಾದ ನಿನ್ನ ಪ್ರಸಾದದಿಂದ ಅಶ್ವಪತಿ ರಾಜನು ಮಗಳನ್ನು ಪಡೆದನು ಮತ್ತು ಆಕೆಗೆ ಸಾವಿತ್ರಿ ಎಂದು ಹೆಸರಿಟ್ಟನು. ಮರಣವನ್ನು ಹೊಂದಿದಂತಹ ತನ್ನ ಪತಿ ಸತ್ಯವಾನ್ ಅಥವಾ ಸತ್ಯವಂತನನ್ನು ಬದುಕಿಸಿಕೊಂಡಳು. ಮಾವನ ಕುರುಡುತನವನ್ನು ಹೋಗಲಾಡಿಸಿದಳು. ಅನೇಕ ಮಕ್ಕಳನ್ನೂ ಪಡೆದುಕೊಂಡಳು. ಯಮನನ್ನೇ ಗುರುವಾಗಿ ಹೊಂದಿ ಅವನಿಂದ ಧರ್ಮಶಾಸ್ತ್ರವನ್ನು, ಅಂದರೆ ಇಂಥ ವಿದ್ಯೆಯನ್ನು, ಧರ್ಮಶಾಸ್ತ್ರದ ವಿದ್ಯೆಯನ್ನು ಪಡೆದುಕೊಂಡಳು. ಆರನೆಯ ಶ್ಲೋಕ. ಮಕ್ಕಳ ಸಂರಕ್ಷಕಿಯಾಗಿ, ಸ್ಕಂದನ ಪತ್ನಿಯಾಗಿ ಷಷ್ಠೀದೇವಿ ಎಂದು ಜಗತ್ತಿನಲ್ಲಿ ಪ್ರಸಿದ್ಧಳಾಗಿದ್ದೀಯೆ. ಹಣವಿಲ್ಲದ ಮತ್ತು ದರಿದ್ರರಿಗೆ ಹಣವನ್ನು ಕರುಣಿಸುವ, ಪುತ್ರರಿಲ್ಲದವರಿಗೆ ಪುತ್ರ ಸುಖವನ್ನು ಕೊಡುವ ದೇವಸೇನಾದೇವಿಯು ನೀನೇ ಆಗಿರುವೆ. ಏಳನೆಯ ಶ್ಲೋಕ. ಸತ್ಕರ್ಮದಿಂದ ದೊರೆತ ಮಗನು ಮರಣ ಹೊಂದಿದನು. ಭಕ್ತಶ್ರೇಷ್ಠನಾದ ಪ್ರಿಯವ್ರತನು ಬಹಳವಾಗಿ ದುಃಖಕ್ಕೆ ಒಳಗಾದನು. ಆ ಮಗುವನ್ನು ಬದುಕಿಸಿ ಅದಕ್ಕೆ ಅಮರತ್ವವನ್ನು ಕೊಟ್ಟು ನಿನ್ನ ಭಕ್ತವಾತ್ಸಲ್ಯವನ್ನು ನೀನು ಪ್ರಕಟಪಡಿಸಿದ್ದೇಕಮ್ಮ.
ಇಲ್ಲಿ ದೇವಿಯ ಆರನೇ ಒಂದು ಕಲೆಯಿಂದ ಅಂದರೆ ಅಂಶದಿಂದ ಉತ್ಪನ್ನಳಾಗಿರುವುದರಿಂದ ಇವಳನ್ನು ಷಷ್ಠೀದೇವಿ ಎಂದು ಕರೆಯುತ್ತಾರೆ. ಹಿಂದೆ ದೇವತೆಗಳು ತಾರಕನೊಡನೆ ಯುದ್ಧ ಮಾಡಬೇಕಾಗಿ ಬಂದಾಗ ದೇವತೆಗಳಿಗೆ ಸಹಾಯ ಮಾಡುವ ಸೇನೆಯನ್ನು ಸಿದ್ಧಪಡಿಸಿದವಳಾಗಿ ಇದರ ಕಾರಣಕ್ಕೆ ಈಕೆಯನ್ನು ದೇವಸೇನಾ ಎಂದು ಕರೆಯುತ್ತಾರೆ. ಈಕೆಯ ಕೃಪೆಯಿಂದಲೇ ದೇವತೆಗಳಿಗೆ ಆ ಯುದ್ಧದಲ್ಲಿ ಜಯ ದೊರಕಿತು. ಮಕ್ಕಳ ಅಧಿಷ್ಠಾಕೃತ ದೇವಿ ಇವಳು. ಆದ್ದರಿಂದ ಇವಳನ್ನು ಬಾಲದ ಎಂದು, ವಿಷ್ಣುಮಾಯ ಎಂದು ಹೀಗೆಲ್ಲ ಕರೆಯುತ್ತಾರೆ. ಮಕ್ಕಳಿಗೆ ದೀರ್ಘಾಯುಸ್ಸನ್ನು ಕೊಟ್ಟು ಪಾಲಿಸಿ ಪೋಷಿಸುವ ಮತ್ತು ರಕ್ಷಿಸುವ ಗುಣವನ್ನು ಈಕೆ ಹೊಂದಿದ್ದಾಳೆ. ತನ್ನ ಯೋಗದ ಪ್ರಭಾವದಿಂದ ಮಕ್ಕಳ ಬಳಿ ಸದಾ ಇರುವ ಸಿದ್ಧಯೋಗಿನಿ ಈಕೆ. ಸ್ವಯಂಭುವ ಮನುವಿನ ಮಗ ಪ್ರಿಯವ್ರತ. ಈತ ಮಹಾಯೋಗಿಯಾಗಿದ್ದ. ಆದ್ದರಿಂದ ಅವನು ವಿವಾಹವನ್ನಾಗಲಿ ರಾಜ್ಯವನ್ನಾಗಲಿ ನಿರಾಕರಿಸಿದ್ದ. ಆದರೆ ಬ್ರಹ್ಮನ ವಿಶೇಷವಾದ ಪ್ರಯತ್ನದಿಂದ ಅವನು ವಿವಾಹಿತನಾದ. ಆಕೆಯ ಹೆಸರು ಮಾಲಿನಿ. ಬಹಳ ಕಾಲದವರೆಗೆ ಅವರಿಗೆ ಸಂತಾನವಾಗಲಿಲ್ಲ. ಆಗ ಕಶ್ಯಪರು ಅವರಿಂದ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿದರು. ಚರುವನ್ನು ರಾಣಿ ಮಾಲಿನಿಗೆ ಪ್ರಸಾದವಾಗಿ ಕೊಟ್ಟರು. ಅವಳು ಮಗನಿಗೇನೋ ಜನ್ಮವಿತ್ತಳು, ಆದರೆ ಅದು ಸತ್ತು ಹೋಗಿತ್ತು. ಅದನ್ನು ನೋಡಿ ರಾಣಿ ಮೂರ್ಛಿತಳಾದಳು. ಪ್ರಿಯವ್ರತ ಅದನ್ನು ಸಂಸ್ಕಾರ ಮಾಡಲು ಸ್ಮಶಾನಕ್ಕೆ ತಂದ. ಆದರೆ ರಾಜನು ದುಃಖ ತಡೆಯಲಾರದೆ ಅಳುತ್ತಿದ್ದಾಗ ಆಕಾಶದಲ್ಲಿ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದ ವಿಮಾನವೊಂದು ಬಂದಿತು. ಅದರಲ್ಲಿ ಪ್ರಕಾಶಮಾನಳಾಗಿದ್ದ ದೇವಿಯೊಬ್ಬಳು ಅವಳನ್ನು ನೋಡಿ ರಾಜನು ಆಕೆಯ ವಿವರವನ್ನು ಕೇಳಿ ತಿಳಿಸಿದನು. ಆಕೆಯೇ ದೇವಿಯ ಆರನೇ ಒಂದು ಅಂಶದಿಂದ ಬಂದ ಷಷ್ಠೀದೇವಿ. ಆಕೆ ಲೋಕದ ಸುಖ ದುಃಖ ಎಲ್ಲವನ್ನೂ ಇವೆಲ್ಲಕ್ಕೂ ಕಾರಣವಾದ ಕರ್ಮತತ್ವವನ್ನು ರಾಜನಿಗೆ ವಿವರಿಸಿ ತಿಳಿಸಿದಳು ಮತ್ತು ಮಗುವನ್ನು ಎತ್ತಿಕೊಂಡು ತನ್ನ ಜ್ಞಾನಪ್ರಭಾವದಿಂದ ನೋಡು ನೋಡುತ್ತಿರುವಂತೆಯೇ ಜೀವಂತಗೊಳಿಸಿದಳು. ಅದಕ್ಕೆ ಸುವೃತ ಎಂದು ಹೆಸರು ಕೊಟ್ಟಳು. ಆಕೆಯ ಕೃಪೆಯಿಂದ ಆ ಮಗು ಮಹಾಯೋಗಿಯಾಗಿ ಶ್ರೇಷ್ಠ ಕ್ಷತ್ರಿಯನಾಗುವನು, ಅಶ್ವಮೇಧಾದಿ ಯಾಗಗಳನ್ನು ಮಾಡುವನು, ಎಲ್ಲರಿಂದ ಗೌರವವನ್ನು ಪಡೆಯುವನು, ಲಕ್ಷಾಂತರ ಆನೆಗಳ ಬಲ ಹೊಂದುವನು, ಹಣವಂತನೂ ಆಗುವನು, ಗುಣವಂತನೂ ಆಗುವನು ಮತ್ತು ಮೂರು ಲೋಕಗಳಲ್ಲಿ ಕೀರ್ತಿವಂತನಾಗುವನು ಎಂದು ಹರಸಿ ಆ ಮಗುವನ್ನು ರಾಜನ ಕೈಗೆ ಕೊಟ್ಟಳು. ಪ್ರಿಯವ್ರತನಿಂದ ಆಕೆಯ ಅಪೇಕ್ಷೆಯಂತೆ ಅಂದಿನಿಂದ ಲೋಕದಲ್ಲಿ ಷಷ್ಠೀದೇವಿಯ ಪೂಜೆ ಹಾಗೂ ಆರಾಧನೆಗಳು ಪ್ರಚಲಿತಗೊಂಡವು. ಎಂಟನೆಯ ಶ್ಲೋಕ. ಅಮ್ಮ, ನೀನೇ ಗಂಗೆ, ನೀನೇ ತುಳಸಿ, ನೀನೇ ಭೂಮಿ, ಸ್ವಾಹಾದೇವಿ, ಸ್ವಧಾದೇವಿ, ಸುರಭಿ, ದಕ್ಷಿಣಾದೇವಿ ಎಲ್ಲವೂ ನೀನೇ ಆಗಿರುವೆ. ಕೃಷ್ಣನನ್ನೇ ತನ್ನ ಸರ್ವಸ್ವವನ್ನಾಗಿಸಿಕೊಂಡಿರುವ ರಾಧಾದೇವಿಯೂ ರಾಧಾಮಯನಾದ ಕೃಷ್ಣನೂ ನೀನೇ ಆಗಿರುವೆ. ಈ ಎಲ್ಲ ರೂಪಗಳನ್ನೂ ನೀನೇ ತಳೆದಿರುವ ದೇವಿ ಮಹಾದೇವಿ.
9ನೇ ಶ್ಲೋಕ. ಗ್ರಾಮಗಳನ್ನು ರಕ್ಷಿಸುವ ಗ್ರಾಮದೇವಿಯೂ, ನಗರಗಳನ್ನು ಸುರಕ್ಷಿತವಾಗಿ ಇಡುವ ನಗರಾದಿದೇವಿಯೂ, ಕಾಡಿನ ಗಿಡ ಮರ ಪಶು ಪಕ್ಷಿ ಮೃಗ ಕೀಟ ಸಂಕುಲಗಳನ್ನು ಕಾಪಾಡುವ ವನದೇವತೆಯೂ, ಮನೆ ಮನೆಗಳಲ್ಲಿ ವಾಸ ಮಾಡುತ್ತಾ ಮನೆಯ ಜನರನ್ನು ಆರೋಗ್ಯ, ಆಯಸ್ಸು, ಸುಖ, ಸಂಪತ್ತು, ಸಮೃದ್ಧಿ, ಶಾಂತಿ, ನೆಮ್ಮದಿಗಳನ್ನಿತ್ತು ಸಲಹುವ ಗೃಹ ದೇವತೆಯೂ ನೀನೇ ಆಗಿದ್ದೀಯೆ. ಭಕ್ತ ಜನರು ಯಾವ ಯಾವ ರೂಪಿನಿಂದ ಭಕ್ತಿಯಿಂದ ಪೂಜಿಸುವರೋ ಆ ಎಲ್ಲ ರೂಪಗಳಲ್ಲೂ ಇರುವ ಮಹಾನುಭಾವೆ ನೀನೇ ಆಗಿದ್ದೀಯೇ ಅಮ್ಮ. 10ನೇ ಶ್ಲೋಕ. ಯಾವ ಯಾವ ರೂಪ, ಗುಣ, ಶೀಲ, ಸ್ವಭಾವಾದಿಗಳನ್ನು ಕೇಳುವವರೋ, ನೋಡುತ್ತೇವೆಯೋ, ನೆನಪಿಸಿಕೊಳ್ಳುತ್ತೇವೆಯೋ ಆ ಎಲ್ಲವೂ ನಿನ್ನದೇ ಕಲಾಭಾಗದಿಂದ ಉಂಟಾಗುದ್ದಮ್ಮ. ಶಿವೆ, ನಿನ್ನ ಹೊರತು ಯಾವುದೂ ಏನೂ ಇಲ್ಲವೇ ಇಲ್ಲ. ಎಲ್ಲಕ್ಕೂ ಮೂಲ ಆಧಾರಳಾದ ಮೂಲ ಪ್ರಕೃತಿದೇವಿಯೇ ಮಹಾದೇವಿಯೇ, ನಿನಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು ತಾಯಿ. ಇಲ್ಲಿಗೆ ದೇವಿ ನಾರಾಯಣ್ಯಂನ 36ನೇ ದಶಕವು ಸಮಾಪ್ತವಾಯಿತು. ಹರಿ ಓಂ.